ಈ ಆಡಳಿತ ಅನ್ನುವಂಥದ್ದು ನಿಜವಾಗಿಯೂ I A S ಆಫೀಸರ್ಗಳಿಂದ ರೂಪಿತಗೊಳ್ತಾ ಇದೆ. ಬಟ್ ಆಡಳಿತಕ್ಕೆ ಸಂಬಂಧಪಟ್ಟಂಥ ಅಧಿಕಾರಿಗಳಿದಾರಲ್ಲ, ಅವ್ರುಗಳು ಅದನ್ನು ತಲುಪಿಸೋದ್ರಲ್ಲಿ ಇವತ್ತಿಗೂ ಭಾರತದಲ್ಲಿ ವಿಫಲಗೊಳ್ತಾ ಇರುವಂಥದ್ದು ಸೂರ್ಯ ಸಾಕ್ಷಿಯಾಗಿರುವಂತಹ ಸತ್ಯ ಅನ್ನುವಂಥದ್ದು ನಮಗೂ ನಿಮ್ಗೆಲ್ಲರಿಗೂ ಗೊತ್ತಾಗಿರುವಂಥದ್ದೇ. ಮಹಾರಾಣಿ ಲಕ್ಷ್ಮೀ ಅಮ್ಮಣ್ಣಿ ಮಹಿಳಾ ವಿದ್ಯಾಲಯ ಸಾವಿರದ ಒಂಬೈನೂರ ಎಪ್ಪತ್ತೆರಡನೇ ಇಸ್ವಿನಲ್ಲಿ ವುಮೆನ್ ಎಜುಕೇಷನ್ ಅನ್ನೋ ಒಂದು ಉದ್ದೇಶದಿಂದ ಆರಂಭವಾಗಿತ್ತು. ಯಾಕೆ ಈ ಪದ ಮೊದಲು ನಾನು ತಗೊಂಡೆ ಅಂತಂದರೆ, ನಮ್ಮ ಇವತ್ತಿನ ಪುಸ್ತಕದ ಬಹಳ ಮುಖ್ಯವಾದ ಒಂದು ಶೀರ್ಷಿಕೆ ಏನಪ್ಪ ಅಂದರೆ ಆಧುನಿಕ ಭಾರತದ ರೂವಾರಿಗಳು ಅಂತ ಹತ್ತು ಜನ I A S ಆಫೀಸರ್ಸ್ನ ಕುರಿತಾದಂಥ ಸಂಕ್ಷಿಪ್ತ ಪರಿಚಯವನ್ನು ನೀಡ್ತಾ ನಮ್ಮ Anil gokak ಅವರಿಗೆ ಅಭಿನಂದನಾ ಗ್ರಂಥವನ್ನಾಗಿ ರೂಪಿಸಿರುವಂಥದ್ದು. ಒಂದು ತಲೆಮಾರು ರೂಪಿಸಿರುವ ತಲೆಮಾರು ಅಲ್ಲಿದೆ, ಭಾರತವನ್ನು ರೂಪಿಸಬೇಕಾಗಿರುವಂಥ ತಲೆಮಾರು ನಮ್ಮ ಎದುರುಗಡೆ ಇದೆ. ಹಾಗಾಗಿ ನಿಮಗೆ ಈ ಮ ಅಮ್ಮಣ್ಣಿ ಕಾಲೇಜು ಅನ್ನೋ ಹೆಸರನ್ನ ನಾನು ಮೊದಲೇ ಹೇಳಿದ್ದು. ವುಮನ್ ಎಂಪವರ್ಮೆಂಟ್ ಅನ್ನುವಂಥದ್ದು ಇವತ್ತಿನ ಹೊಸ ಟೈಟಲ್. ಅವತ್ತು ವುಮನ್ ಎಜುಕೇಷನ್ ಇತ್ತು, ಇವತ್ತು ಎಂಪವರ್ಮೆಂಟ್ ಅಂತ ನಾವು ಅದನ್ನು ಬದಲಾಯಿಸ್ಕೊಂಡಿದ್ದೀವಿ. ನಾನು ಇಪ್ಪತ್ತೈದು ವರ್ಷಗಳ ಕಾಲ ಟೀಚಿಂಗ್ ಮಾಡಿ ಮೊ ಒಂದು ಇಪ್ಪತ್ತೊಂದನೇ ಇಸ್ವಿನಲ್ಲಿ ಆಡಳಿತಕ್ಕೆ ಅಂತ ಬಂದಾಗ ಅಕ್ಷರಶಃ ನನಗೆ ಕಾಡಿನಲ್ಲಿ, ಅದು ಕತ್ತಲೆಯ ರಾತ್ರಿಯಲ್ಲಿ ಕಪ್ಪು ಬಣ್ಣದ ಪಟ್ಟಿಯನ್ನ ಕಟ್ಟಿ ಕಾಡಿಗೆ ಬಿಟ್ಟಂಗಾಗಿದ್ದು ನಿಜವಾಗಿಯೂ ಸತ್ಯ. ಏನೇನೂ ಗೊತ್ತಿಲ್ಲದ ಆಡಳಿತದಲ್ಲಿ ಹಸುಗೂಸಾಗಿದ್ದೆ. ಆದರೆ ಇವತ್ತು ನಮ್ಮ ಕಾಲೇಜಲ್ಲಿ ಒಂದು ಫ್ಯಾಕಲ್ಟಿ ಡೆವಲಪ್ಮೆಂಟ್ ಪ್ರೋಗ್ರಾಮ್ ನಡೀತಾ ಇದೆ ನಾನ್ ಟೀಚಿಂಗ್ ಸ್ಟಾಫ್ಗೆ. ಅದು ಎಷ್ಟು ಇಂಪಾರ್ಟೆಂಟ್ ಅನ್ನೋದು ಕೂಡ ನನಗೆ ಆ ಸಂದರ್ಭದಲ್ಲಿ ಬಂದಾಗ ಕೂಡ ಅರ್ಥವಾಗಿ ಹೋಯಿತು. ಸುಮಾರಷ್ಟು ಪ್ರೋಗ್ರಾಮ್ಗಳನ್ನು ಮಾಡಿದ್ವಿ. ಯಾಕೆ ಮಾತು ಹೇಳ್ತಿದ್ದೀನಿ ಅಂತಂದರೆ, ಆಡಳಿತ ಅಡ್ಮಿನಿಸ್ಟ್ರೇಷನ್ ಅನ್ನುವಂಥದ್ದು ಬಹಳ ಬಹಳ ಮುಖ್ಯವಾಗಿರುವಂಥದ್ದು. ಯಾವುದೇ ಒಂದು ದೇಶದಲ್ಲಿ ಆ ದೇಶದ ಕಲ್ಚರ್ ಎಷ್ಟು ಮುಖ್ಯನೋ, ಸಂಸ್ಕೃತಿ ಎಷ್ಟು ಮುಖ್ಯನೋ, ಹಾಗೇನೆ ಆಡಳಿತನೂ ಕೂಡ ಬಹಳ ಮುಖ್ಯವಾಗಿರುವಂಥದ್ದು. ಯಾಕಂದರೆ ಯಾವುದೇ ಒಂದು ವ್ಯವಸ್ಥಿತವಾಗಿ ನಡಿಬೇಕು ಅಂತಂದ್ರೆ, ಈ ಪುಸ್ತಕದ ಮುನ್ನುಡಿಯಲ್ಲಿ ಒಂದು ಸಾ ಸಾಮತಿ ಇದೆ, ಒಂದು ಕತೆ ಇದೆ. ಆ ಕಥೆಯಲ್ಲಿ ಸರ್ ಈಗಾಗಲೇ ಅಲ್ಲಿ ಮಾತಾಡ್ತಾ ಇರುವಾಗ ಒಂದು ಮಾತನ್ನ ಹೇಳಿದ್ರು, ವಿಧಾನಸೌಧದಲ್ಲಿ ರೂಪಿತಗೊಳ್ಳುವಂತಹ ಕಾನೂನು ಮತ್ತು ಕಾಯ್ದೆಗಳು ಮತ್ತು ಬೇಕಾದಷ್ಟು ನೆರವುಗಳು ಸಾಮಾನ್ಯನಿಗೆ ತಲುಪುವಾಗ ಅದು ಮೊದಲನೇ ವ್ಯಕ್ತಿಯ ಕೈಯಲ್ಲಿಟ್ಟಂತಹ ಐಸ್ ಕ್ಯೂಬ್ ಅಥವಾ ಮಂಜುಗಡ್ಡೆ ಒಬ್ಬರ ಕೈಯಿಂದ ಒಬ್ಬರ ಕೈಯಿಂದ ಹಸ್ತಾಂತರಗೊಳ್ತಾ ಗೊಳ್ತಾ ಗೊಳ್ತಾ ಕೊನೆಯ ವ್ಯಕ್ತಿಗೆ ಹೋಗುವಾಗ ಅದೊಂದು ಸ್ಮಾಲ್ ಪಾರ್ಟಿಕಲ್ ಆಗ್ಬಿಟ್ಟಿರುತ್ತೆ. ಹಾಗೆ ಇವತ್ತಿಗೂ ಕೂಡ ಈ ಆಡಳಿತ ಅನ್ನುವಂಥದ್ದು ನಿಜವಾಗಿಯೂ I A S ಆಫೀಸರ್ಗಳಿಂದ ರೂಪಿತಗೊಳ್ತಾ ಇದೆ. ಬಟ್ ಆಡಳಿತಕ್ಕೆ ಸಂಬಂಧಪಟ್ಟಂಥ ಅಧಿಕಾರಿಗಳಿದಾರಲ್ಲ, ಅವ್ರುಗಳು ಅದನ್ನು ತಲುಪಿಸೋದ್ರಲ್ಲಿ ಇವತ್ತಿಗೂ ಭಾರತದಲ್ಲಿ ವಿಫಲಗೊಳ್ತಾ ಇರುವಂಥದ್ದು ಸೂರ್ಯ ಸಾಕ್ಷಿಯಾಗಿರುವಂತಹ ಸತ್ಯ ಅನ್ನೋಂಥದ್ದು ನಮಗೂ ನಿಮ್ಗೆಲ್ಲರಿಗೂ ಗೊತ್ತಾಗಿರುವಂಥದ್ದೇನೆ. ಹಾಗಾಗಿ ಆದರೂ ಕೂಡ ಅಂತಹ ಚಾಲೆಂಜಸ್ಸನ್ನು ಅವರೆಲ್ಲರೂ ಮೆಟ್ಟಿ ನಿಂತು, ಈಗಾದ್ರೂ ಸ್ವಲ್ಪ ಪರವಾಗಿಲ್ಲ, ಮೀಡಿಯಾಗಳೆಲ್ಲ ಭಾಳ ಸ್ಟ್ರಾಂಗ್ ಇವೆ. ಆದರೆ ಒಂದು ಕಾಲದಲ್ಲಿ ಕೇವಲ ಪೇಪರ್ ಮೀಡಿಯಾ ಇದ್ದಂಥ ಸಂದರ್ಭದಲ್ಲಿ ಇಂಥ ಹಿರಿಯ ಆಡಳಿತ ಅಧಿಕಾರಿಗಳು ಅಥವಾ I A S officers ಭಾರತವನ್ನು ಹೇಗೆ ಕಟ್ಟಿರ್ಬೋದು ಅನ್ನೋದನ್ನು ಕೂಡ ಈ ಪುಸ್ತಕದಲ್ಲಿ ಎಳೆ ಎಳೆಯಾಗಿ ಬಂದಿದ್ದನ್ನು ನಾವು ಗಮನಿಸಿರ್ಬೋದು, ಗಮನಿಸಬಹುದು. ಈ ಪುಸ್ತಕ ನಮಗೆ ಕೆಳಭಾಗದಲ್ಲಿ ಆ ಸ್ಟೇಜಲ್ಲಿ ಕೂಡ ಸಿಗುತ್ತೆ, ಇಲ್ಲೂ ಕೂಡ ಸಿಗುತ್ತೆ. ನಮ್ಮ ವಿದ್ಯಾರ್ಥಿಗಳು ಮತ್ತು ನಾನ್ ಟೀಚಿಂಗ್ ಸ್ಟಾಫ್ ಹಾಗೂ ಟೀಚಿಂಗ್ ಸ್ಟಾಫ್ ಯಾಕೆ ತಗೊಳ್ಳೇಬೇಕು ಅಂತಂದರೆ, ನಮ್ಮ ವಿದ್ಯಾರ್ಥಿಗಳು ಯಾಕೆ ಈ ಪುಸ್ತಕ ಓದಬೇಕು ಅಂತಂದರೆ ಮುಂದೆ ಹೇಗೆ ಆಗಬೇಕು ನಾವು ಅನ್ನೋ ಒಂದು ಕನಸು ಕಟ್ಟೋದಕ್ಕೆ ನಿಜವಾಗಿಯೂ ಇದೊಂದು ಸಾಕಾರ ಮಾಡುವಂತಹ ಪುಸ್ತಕ. ಮತ್ತು ನಿಮ್ಮ ಎದುರುಗಡೆ ಇರುವಂಥ ರೂವಾರಿಗಳನ್ನ ನೀವು ಕಣ್ತುಂಬೆ ನೋಡ್ತಾ ಇದ್ದೀರಲ್ಲ, ಅವರು ಅಕ್ಷರ ರೂಪದಲ್ಲಿ ಹೇಗೆ ಕಾಣಿಸ್ಕೊಂಡಿದ್ದಾರೆ ಅನ್ನೋದನ್ನು ಕೂಡ ನೀವು ಕಣ್ತುಂಬ್ಕೋಬೋದು. ಈ ಎಲ್ಲ ಕಾರಣಗಳಿಂದ ಈ ಕಾರ್ಯಕ್ರಮ ಬಹಳ ಮುಖ್ಯ. ನಮ್ಮ ಮಹಾರಾಣಿ ಲಕ್ಷ್ಮೀ ಅಮ್ಮಣ್ಣಿ ಕಾಲೇಜಿನ ಮ್ಯಾನೇಜಿಂಗ್ ಟ್ರಸ್ಟಿ ಆಗಿರುವಂಥ ಜಯರಾಜ್ ಸರ್ ಅವರು ಭಾರತೀಯ ವಿದ್ಯಾಭವನಲ್ಲಿ ಮೆಂಬರ್ ಆಗಿದ್ದಾರೆ. ಅವರು ನನಗೆ ಫೋನ್ ಮಾಡಿ ಹೇಳಿದರು, ನೋಡಿ ರವಿಕುಮಾರ್ ಫೋನ್ ಮಾಡ್ತಾರೆ ನಿಮಗೆ, ದಯವಿಟ್ಟು ನಮ್ಮ ಕಾಲೇಜಲ್ಲಿ ಇಂಥ ಒಂದು ಇದನ್ನು ವ್ಯವಸ್ಥೆಯನ್ನು ಮಾಡಿಕೊಡಿ, ಅವ್ರು ಬರ್ತಾ ಇರೋಂಥದ್ದೇ ಭಾಳ ಮುಖ್ಯ ನಮ್ಮ ಕಾಲೇಜ್ಗೆ, ಅದನ್ನು ಸದುಪಯೋಗ ಪಡಿಸ್ಕೊಳ್ಳಿ ಅಂತ ಹೇಳ್ಬಿಟ್ಟು ಜಯರಾಜ್ ಸರ್ ಅವತ್ತು ಹೇಳಿದಾಗ ಈ ಕಾರ್ಯಕ್ರಮ ನಿಜವಾಗ್ಲೂ ರೂಪಿತಗೊಂಡಿದೆ. ಹಾಗೂ ಸರ್ಗೂ ಕೂಡ ಇಲ್ಲಿಂದನೇ ನಾನು ವಂದನೆಗಳನ್ನು ಹೇಳ್ತೀನಿ. ನನ್ನ ಮಾತನ್ನು ಮುಗಿಸ್ತೀನಿ. ಧನ್ಯವಾದಗಳು.